ನಮಸ್ಕಾರ ಗೆಳೆಯರೇ, ಬನ್ನಿ ನಾವು ಇವತ್ತು ನಮ್ಮ ಮನೆಯಲ್ಲಿ ಗೌರಿ ಗಣೇಶ ಹಬ್ಬನ ಯಾವ ರೀತಿ ಆಚರಿಸ್ತಿದ್ದೀವಿ ಅನ್ನೋದನ್ನು ನಿಮಗೆ ತೋರಿಸ್ಕೊಡ್ತಾ ಇದ್ದೀವಿ. ಈಗ ನೋಡಿ, ನಮ್ಮ ವೈಫ್ ಈಗ ಗೌರಿಯನ್ನು ಅಲಂಕೃತ ಮಾಡ್ತಾ ಇದ್ದಾಳೆ. ಗೌರಿಯನ್ನು ತುಂಬ ಸುಂದರವಾಗಿ ಅಲಂಕರಿಸಿದ್ದಾಳೆ. ಅದನ್ನು ಯಾವ ರೀತಿ ರೆಡಿ ಮಾಡಬೇಕು ಅನ್ನೋದೆಲ್ಲ ಥರ ರೆಡಿ ಮಾಡಿ ಅದಕ್ಕೆ ಬೇಕಾದ ಅಲಂಕಾರ ಮತ್ತು ಪೂಜೆಗೆ ಬೇಕಾದಂತಹ ಎಲ್ಲವನ್ನು ಅಡ್ವಾನ್ಸ್ ಆಗಿ ಈಗ ರೆಡಿ ಮಾಡ್ಕೊಳ್ತಾ ಇದ್ದಾಳೆ. ಈ ರೀತಿಯಾಗಿ ನೋಡಿ, ನಮ್ಮ ಗೌರಿ ಇಷ್ಟು ಸುಂದರವಾಗಿ ಕಾಣ್ತಾ ಇದೆ. ಅದಕ್ಕೆ ಈಗ ಏನಪ್ಪ ಅಂದರೆ,
ಈಗ ನೋಡಿ, ಕೊಕ್ಕ ಬತ್ತಿಯಿಂದ ಅದಕ್ಕೆ ಮಾಲಿ ಮಾಡಿ ಉಡಿಸ್ತಾ ಇದ್ದಾರೆ.
ಸೊ ಬ್ಯಾಕ್ ಹೋಗ್ತಾ ಇದೆ.
ಅದು ತುಂಬ ಚೆನ್ನಾಗಿ ಸುಂದರವಾಗಿ ಕಂಡುಬರುತ್ತೆ. ಆಮೇಲೆ ನೋಡಿ, ಆ ಬ್ಲೌಸ್ ಪೀಸನ್ನ ಎಷ್ಟು ಸುಂದರವಾಗಿ ಅದನ್ನು ಹಿಂದ್ಗಡೆ ಕಿರೀಟ ಥರ ಅಲಂಕಾರ ಮಾಡಿ ಉಡಿಸಲಾಗಿದೆ. ಅದೇ ರೀತಿ ಅದಕ್ಕೆ ನೋಡಪ್ಪ ಸರನ ಉಡಿಸಿದ್ದಾರೆ ಮತ್ತು ಅದರ ಸೊಂಟಕ್ಕೆ ಡಾಬನ್ನು ಉಡಿಸಿದ್ದಾರೆ. ನೋಡಿ, ಒಟ್ಟಿನಲ್ಲಿ ಗೌರಿ ತುಂಬ ಸುಂದರವಾಗಿ ಕಾಣ್ತಿದ್ದಾಳೆ. ಈ ಗೌರಿ ಅನ್ನೋದು ನೋಡಪ್ಪ ಎಲ್ಲ ಎಷ್ಟು ಮುಖ್ಯ ಅಂದರೆ, ಈ ಕಡೆ ಎಲ್ಲ ಗೌರಿ ಹೆಸರಲ್ಲಿ ತಮ್ಮ ಎಲ್ಲ ಅಕ್ಕ ತಂಗಿಯರಿಗೆಲ್ಲ ಬಾಗಿನ ಕೊಡೋದು ಆ ಥರ ಎಲ್ಲ ಮಾಡ್ತಾರೆ. ಇದನ್ನು ಹೆಚ್ಚಾಗಿ ದಕ್ಷಿಣ ಕರ್ನಾಟಕದಲ್ಲಿ ಹೆಚ್ಚು ಇದು ವಾಡಿಕೆ ಇದೆ, ಬಾಗಿನೆಲ್ಲ ಕೊಡೋದು. ಈಗ ಗಣೇಶನ ಇಡೋಕ್ಕೆ ಮುಂಚೆ ಗೌರಿ ಮನೆಗೆ ತರಬೇಕಂತಾರೆ. ಈಗ ನಾವು ಗೌರಿಯನ್ನು ಫುಲ್ಲು ಅಲಂಕೃತ ರೆಡಿ ಮಾಡಿ ಗೌರಿಗೆಲ್ಲ ರೆಡಿ ಮಾಡಿದ್ದೀವಿ. ಹಾಗೆಯೇ ಅದಕ್ಕೆ ಗೌರಿಗೆ ಈಗ ಹಸಿರು ಗಾಜಿನ ಬಳೆಗಳನ್ನು ಉಡಿಸಲಾಯಿತು. ನಂತರ ನೋಡಿ, ಈಗ ಬಾಳೆಕಂಬ ಎಲ್ಲವನ್ನಿಟ್ಟು ಎಷ್ಟು ಸುಂದರವಾಗಿ ಶೃಂಗಾರ ಮಾಡಿದ್ದೀವಿ. ಈಗ ನಾವು ಗಣೇಶನ ನೆಡಲು ಮುಖ್ಯವಾಗಿ ಅದಕ್ಕೆ ಫಸ್ಟು ವೀಳ್ಯದೆಲೆಯನ್ನು ಇಟ್ಟು ಸುಮಾರು 5 ಹಿಡಿಯಷ್ಟು ಅಕ್ಕಿಯನ್ನು ಹಾಕಬೇಕು. ಅಂದರೆ ಆ ಅಕ್ಕಿ ಹಾಕಿ ಅದರ ಮೇಲೆ ಇಡೋ ಒಂದು ವಾಡಿಕೆ ಇದೆ. ಗಣಪತಿನ ಅದರ ಮೇಲೆ ಗಣಪ ಕೂರಿಸೋದ್ರಿಂದ ಅದು ತುಂಬ ಒಳ್ಳೆಯದಾಗುತ್ತೆ. ಈ ರೀತಿ ವೀಳ್ಯದೆಲೆ ಮೇಲೆ ಅಕ್ಕಿಯನ್ನು ಹಾಕಿ ಗಣಪತಿಯನ್ನು ನಾವು ಪ್ರತಿಷ್ಠಾಪನೆ ಮಾಡ್ತಿದ್ದೀವಿ. ಇದು ನಮ್ಮದು ಮೊದಲನೇ ವರ್ಷದ ಗಣಪತಿ. ನಾವು ಇದು ಫಸ್ಟ್ ಟೈಮ್ ಈ ಗಣಪತಿ ಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಎಲ್ಲರಿಗೂ ಗಣೇಶ ಒಳ್ಳೆಯದು ಮಾಡಲಿ, ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ ಎಲ್ಲ ತಂದು ಕೊಡಲಿ. ಗಣಪತಿ ಬಪ್ಪ ಮೋರ್ಗಯ್ಯ, ಎಲ್ಲರಿಗೂ ಒಳ್ಳೆಯದಾಗಲಿ. ಈಗ ನೋಡಿ, ಇದಾದ ನಂತರ ನಾವೀಗ ಗಣಪತಿಯನ್ನು ತೆಗೆದುಕೊಂಡು ಬಂದು ಗಣಪತಿ ಕೂರಿಸ್ತೀವಿ. ಗಣಪತಿ ಕೂರಿಸೋ ಮುಂಚೆ ಅದರ ದೀಪವನ್ನು ಅದಕ್ಕೆ ಬೆಳಗಿಸ್ತಾ ಇದ್ದೀವಿ. ದೀಪವನ್ನು ಬೆಳಗಿಸಿ ಈಗ ಗೌರಿ ಇಟ್ಟಿದ್ವಲ್ಲ, ಅದಕ್ಕೋಸ್ಕರ ದೀಪವನ್ನು ಬೆಳಗಿಸಿದ್ವಿ. ದೀಪವನ್ನು ಬೆಳಗಿಸಿದ ನಂತರ ಈಗ ಮುಂದೆ ನಾವು ಗಣೇಶನ ತೆಗೆದುಕೊಂಬಂದು ಅದರ ಮೇಲೆ ಪ್ರತಿಷ್ಠಾಪನೆಯನ್ನು ಈಗ ಮಾಡ್ತಿದ್ದೀವಿ. ನೋಡಿ, ಗಣಪತಿ ಎಷ್ಟು ಸುಂದರವಾಗಿದೆ. ಆ ಗಣಪತಿಯನ್ನು ಈಗ ತಂದು ನಾವು ಪ್ರತಿಷ್ಠಾಪನೆ ಮಾಡ್ತಿದ್ದೀವಿ. ಇದು ಬಹಳ ಸಂತೋಷದ ವಿಷಯ. ಯಾರೇ ಮನೆಗಾಗಲಿ, ಚಿಕ್ಕ ಮಕ್ಕಳಿದ್ದಾಗಲಂತಲೂ ಈ ಗಣಪತಿ ಕಂಡ್ರೆ ತುಂಬ ಇಷ್ಟ. ನಾವು ನಮ್ಮ ಬಾಲ್ಯದ ಇದು ನೆನಪುಗಳೇ ಬರುತ್ತವೆ ಇದಕ್ಕೆ ಈ ಗಣಪತಿ ನೋಡಿದಾಗ.
ಈ ಗಣಪತಿ ನೋಡಿದ್ರೆ ನಾವು ಬಾಲ್ಯದಲ್ಲಿ ಈ ಬೀದಿಗಳಲ್ಲಿ ಗಣಪನ ಇಡೋ ಸಲುವಾಗಿ ನಾವು ರೋಡಲ್ಲಿ ಹೋಗೋ ಬರೋ ವಾಹನಗಳನ್ನು ನಿಲ್ಲಿಸಿ ಈ ಗಣಪತಿ ಪಟ್ಟಿಯನ್ನು ಎತ್ತಿ ಆ ಪಟ್ಟಿಯಲ್ಲಿ ಬರುತ್ತಿದ್ದ ದುಡ್ಡಿನಿಂದ ಗಣಪತಿ ಬೇಕಾಗಿರುವಂಥ ಎಲ್ಲ ಅಲಂಕಾರಿಕ ವಸ್ತುಗಳು ಗಣಪತಿಯಿಂದ ತಂದು ಇಟ್ಟು ತುಂಬ ಸಂಭ್ರಮಿಸುತ್ತಿದ್ವಿ. ಆ ಖುಷಿ ಯಾವತ್ತಿಗೂ ಮರೆಯೋಕ್ಕಾಗಲ್ಲ. ನೋಡಿ, ಈ ರೀತಿಯಾಗಿ ನಮ್ಮ ಮನೆ ಗಣಪತಿ ತುಂಬ ಸುಂದರವಾಗಿ ಅಲಂಕೃತವಾಗಿದೆ. ಮತ್ತು ಅದರಲ್ಲಿ ಗಣಪತಿ ಮುಖ್ಯವಾಗಿ ಅದು ತಿಂಡಿ ಪ್ರಿಯ. ಅವನು ಮುಖ್ಯವಾಗಿ ಚಕ್ಲಿ, ನಿಪ್ಪಟ್ಟು, ಅದು ಕರ್ಚೀಕಾಯಿ ಮತ್ತು ಲಡ್ಡು, ಅವನಿಗೆ ಥರ ತರಹ ತಿಂಡಿಗಳಂದರೆ ಗಣಪತಿಗೆ ಬಹಳ ಇಷ್ಟ. ಗಣಪತಿ ಎಸ್ಪೆಷಲಿ ಒಂದು ಮಗು ಇದ್ದ ಹಾಗೆ. ಅದು ನೋಡಿದರೂ ಒಂದು ಮುದ್ದು ಕಂದನೇ ನೆನಪಿಗೆ ಬರುವಷ್ಟು ಸುಂದರವಾಗಿ ಗಣಪತಿ ಕಾಣುತ್ತೆ. ಆಮೇಲೆ ಮಕ್ಕಳಿಗಂತೂ ಗಣಪತಿನ ಅದನ್ನು ಮುದ್ದಾಡೋದು ಅದನ್ನಂದರೆ ಆ ಗಣಪತಿಯ ಬಗ್ಗೆ ಒಂದು ವಿಶೇಷ ಒಲವು. ಗಣಪತಿ ಒಂದು ವಿದ್ಯಾ ಸಂಕೇತವಾಗಿದೆ. ಮಕ್ಕಳು ಇದನ್ನು ನೋಡಿ, ಮಕ್ಕಳು ಅಷ್ಟೇ ಇಷ್ಟಪಡ್ತಾರೆ, ಮಕ್ಕಳಿಗೂ ಅಷ್ಟೇ ಗಣಪತಿ ತುಂಬ ಇಷ್ಟ. ನೋಡಿ, ಗಣಪತಿ ಎಷ್ಟು ಸುಂದರವಾಗಿ ಈಗ ರೆಡಿಯಾಗಿದೆ. ಎಲ್ಲ ಪೂಜೆಗಳನ್ನು ಮಾಡಿದ್ದೀವಿ. ಅದಕ್ಕೆ ಹೂವಿನ ಹಾರ ಮತ್ತು ಹೂಗಳನ್ನೆಲ್ಲ ಏರಿಸಿ ಈಗ ಕಂಪ್ಲೀಟಾಗಿ ಪೂಜೆಯನ್ನು ಮುಗಿಸಿದ್ದೀವಿ. ನೋಡಿ, ನಮ್ಮ ಮನೆಯ ಗಣಪತಿ ಇಷ್ಟು ಸುಂದರವಾಗಿ ಕಂಡು ಬರುತ್ತಿದೆ. ಇದು ನಾವು ಮೊದಲನೇ ಸರಿ ಮಾಡಿದಂಥ, ಆಚರಿಸಿದಂಥ ಗಣಪತಿ ಹಬ್ಬ ನಮಗಂತೂ ಬಹಳ ಸಂತೋಷ ಕೊಡ್ತು. ಇನ್ನೂ ಹೀಗೆ ಮುಂದೆ ಇನ್ನೂ ಉತ್ತಮವಾಗಿ ಇದಕ್ಕಿಂತ ಸುಂದರವಾಗಿ ಗಣಪತಿ ಹಬ್ಬನ ಪ್ರತಿ ವರ್ಷ ಆಚರಿಸ್ತೀವಿ. ನಮಗಂತೂ ಭಾರಿ ಹೆಮ್ಮೆ ಇದೆ. ಈ ಗಣಪತಿ ಹಬ್ಬ ಎಲ್ಲರ ಜೀವನದಲ್ಲೂ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ, ಎಸ್ಪೆಷಲಿ ಎಲ್ಲರಿಗೂ ಆರೋಗ್ಯವನ್ನು ಕೊಡಲಿ, ಎಲ್ಲರ ಜೀವನದಲ್ಲಿ ಒಳ್ಳೆಯ ಉತ್ಸಾಹ ತುಂಬಲಿ ಬೇಡ್ಕೊಳ್ತೀನಿ.
ಜ್ಞಾನಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಅನುದಿನ ಗುರುವಿನ ಅನುರಾಗ ಭಕ್ತಿಯಲಿ, ಅನುದಿನ ಗುರುವಿನ ಅನುರಾಗ ಭಕ್ತಿಯಲಿ, ಜನನ ಮರಣ ಜನ್ಮದ ಬೆಳಗಿರಿ ಜ್ಞಾನಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಮನವಿನ ಗುರು ಬಿಡಲಿ ನರಕವೇ ಪ್ರಾಪ್ತಿ ಜ್ಞಾನಿಗಳೊಡನಾಡಿರಿ. ಹೀನ ವಿಷಯ ಜನ್ಮ ಹಿಂದುಳಿದ ಲಿಂಗಕ್ಕೆ, ಹೀನ ವಿಷಯ ಜನ್ಮ ಹಿಂದುಳಿದ ಲಿಂಗಕ್ಕೆ, ದೇವನೇ ಗತಿಯೆಂದು ಮನವೆತ್ತಿ ಬೆಳಗಿರಿ ಜ್ಞಾನಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಅಷ್ಟವರ್ಣದ ಸ್ಥೂಲವು ಮಾನವ ಜನ್ಮ ಹುಟ್ಟಿ ಬರುವುದು ದುರ್ಲಭವು. ಕೊಟ್ಟಾನು ಶಿವ ಯಮಗೆ ಮಾಡಿದ ಫಲದಿಂದ, ಕೊಟ್ಟಾನು ಶಿವ ಯಮಗೆ ಮಾಡಿದ ಫಲದಿಂದ, ಹುಟ್ಟಿದ ಹೆಸರು ಶಿವನೆಂದು ಕರೆಯಿರಿ. ಜ್ಞಾನಪೂರ್ಣಂ ತ್ಯಾಗಂ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರುತಿ.